ರನ್ಯಾಗಿಲ್ಲ ರಿಲೀಫ್. ಎರಡೇ ದಿನಗಳ ಹಿಂದೆ ಕೋರ್ಟಲ್ಲಿ ಈ ಸಂಬಂಧಪಟ್ಟಂಗೆ ವಾದ ಪ್ರತಿವಾದಗಳು ನಡೀತು. ಇವತ್ತು ಆದೇಶವನ್ನ ಕಾಯ್ದಿರಿಸಿತ್ತು ಕೋರ್ಟ್. ಕೋರ್ಟ್ ಏನ್ ಹೇಳ್ತು? ಬೇಲ್ ಅರ್ಜಿ ವಜಾಯಿತು. ಸೊ ಆಬ್ವಿಯಸ್ಲಿ ನಟಿ ರನ್ಯಾಗೆ ಇವತ್ತು ರಿಲೀಫ್ ಇಲ್ಲ, ಮತ್ತೆ ಕಂಬಿ ಹಿಂದೆ ನಿಲ್ಲುವಂತಹ ಎಲ್ಲ ಸಾಧ್ಯತೆಗಳು, ಕಂಬಿ ಹಿಂದೆ ನಿಲ್ಲಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂಬಂಧಪಟ್ಟಂತೆ ಒಂದು ವರದಿ ಇದೆ ನೋಡಿ.
ಗೋಲ್ಡ್ ಕಳ್ಳಸಾಗಾಣಿಕೆ ಕೇಸ್ನಲ್ಲಿ ರನ್ಯಾಗಿಲ್ಲ ಬೇಲ್. ಅರ್ಜಿ ವಜಾ ಮಾಡಿದ ಕೋರ್ಟ್, ನಟಿಗೆ ಜೈಲೇ ಗತಿ. ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶವನ್ನೇ ಶೇಕ್ ಶೇಕ್ ಮಾಡಿದ್ದ ಚಿನ್ನ ಕಳ್ಳಸಾಗಾಣಿಕೆ ಪ್ರಕರಣದಲ್ಲಿ ನಟಿ ರನ್ಯಾರಾವ್ಗೆ ಪರಪ್ಪನ ಅಗ್ರಹಾರ ಜೈಲೇ ಗತಿಯಾಗಿದೆ. ಪ್ರಕರಣ ಅರ್ಜಿ ವಿಚಾರಣೆ ನಡೆಸಿದ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ಜಾಮೀನು ಅರ್ಜಿಯನ್ನ ವಜಾ ಮಾಡಿದೆ. ಪ್ರಕರಣದ ಸುದೀರ್ಘ ವಿಚಾರಣೆ ನಡೆಸಿದ್ದ ನ್ಯಾಯಮೂರ್ತಿ ವಿಶ್ವನಾಥ್ ಸಿ ಗೌಡರ ಪೀಠ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿ ತೀರ್ಪು ನೀಡಿದೆ. Ranya Rao ಪರವಾಗಿ ಹಿರಿಯ ವಕೀಲ ಕಿರಣ್ ಜವಳಿ ವಾದ ಮಂಡಿಸಿದ್ರೆ, ಡಿಆರ್ಐ ಪರವಾಗಿ ಮಧುರಾವ್ ವಾದ ಮಂಡಿಸಿದ್ದರು. ಆದರೆ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯವು ಈ ಪ್ರಕರಣದಲ್ಲಿ ವಾದ ಪ್ರತಿವಾದಗಳನ್ನು ಆಲಿಸಿ ತೀರ್ಪನ್ನು ಇಂದಿಗೆ ಕಾಯ್ದಿರಿಸಿತ್ತು. ಅದರಂತೆ ಕೋರ್ಟ್ ರನ್ಯಾ ಜಾಮೀನು ಅರ್ಜಿ ವಜಾಗೊಳಿಸಿ ಆದೇಶ ಹೊರಡಿಸಿದ್ದು, ರನ್ಯಾಗೆ ಸದ್ಯ ಪರಪ್ಪನ ಅಗ್ರಹಾರ ಜೈಲೇ ಫಿಕ್ಸ್ ಆಗಿದೆ. ಕೋರ್ಟ್ನಲ್ಲಿ ಡಿಆರ್ಐ ಪರ ವಕೀಲ ಮಧುರಾವ್ ಏನ್ ವಾದ ಮಾಡಿದ್ರು, ರನ್ಯಾ ಪರ ವಕೀಲರಾದ ಕಿರಣ್ ಜವಳಿ ವಾದ ಏನಿತ್ತು ಅಂತ ನೋಡೋದಾದ್ರೆ,
Ranya Rao ಅವರದ್ದು ಕೊಲೆ ಕೇಸಲ್ಲ, ಜಾಮೀನು ಪ್ರಕರಣ. ಇದು ಗೊತ್ತಿದ್ರೂ ವಿಚಾರಣೆ ಹೆಸರಲ್ಲಿ ಕಿರುಕುಳ ಕೊಟ್ಟಿದ್ದಾರೆ. ಡಿಆರ್ಐನವರು ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘಿಸಿದ್ದಾರೆ. ಮಹಿಳೆ ಅನಾರೋಗ್ಯದಲ್ಲಿದ್ರೆ ಜಾಮೀನು ನೀಡಬಹುದು. ಬಿಎನ್ಎಸ್ ಕಾಯ್ದೆ 480ರ ಪ್ರಕಾರ ಇದು bailable case.
Custom Act 135(1) A and B, 135(1) I and B ಅಡಿ ಇದು ಅಪರಾಧ. ವಿಚಾರಣೆ ಮಾಡಿದಾಗ ಆರೋಪಿತೆ ಏನೂ ಇಲ್ಲ ಅಂತ ಹೇಳಿದ್ರು. ದೈಹಿಕ ತಪಾಸಣೆ ಮಾಡಿದಾಗ 14.32 ಕೆಜಿ ಚಿನ್ನದ ಗಟ್ಟಿಗಳು ಸಿಕ್ಕಿವೆ. ಜೀನ್ಸ್ ಪ್ಯಾಂಟ್, ಶೂ, ಜೇಬ್ಗಳಲ್ಲಿ ಚಿನ್ನದ ಗಟ್ಟಿಗಳು ಪತ್ತೆಯಾಯಿತು. ತೊಡೆಗೆ ಮೆಡಿಕಲ್ ಬ್ಯಾಂಡೇಜ್ ಸುತ್ತಿಕೊಂಡು ಅದರಲ್ಲಿ ಚಿನ್ನಾಗಿಟ್ಟಿದ್ರು. ಮಾಲ್ ಸಮೇತ ಸಿಕ್ಕಿಬಿದ್ಮೇಲೆ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ದು.
ವಿಚಾರಣೆಯಲ್ಲಿ ರನ್ಯಾರಿಗೆ ಕಿರುಕುಳ ಕೊಟ್ಟಿದ್ದಾರೆ. ನಿದ್ದೆ ಮಾಡೋಕೂ ಬಿಟ್ಟಿಲ್ಲ, ಹಿಂಸೆ ನೀಡಿದ್ದಾರೆ. ವಿಚಾರಣೆ ನಡೆಸಲು ಕಾನೂನನ್ನೇ ಉಲ್ಲಂಘಿಸಿದ್ದಾರೆ.
ಮಾರ್ಚ್ 3ಕ್ಕೆ ಸಂಜೆ 6:30ಕ್ಕೆ ವಿಮಾನ ಬಂದಿದೆ. ಖಚಿತ ಮಾಹಿತಿ ಮೇರೆಗೆ ಡಿಆರ್ಐ ಟೀಮ್ ರೆಡಿ ಇತ್ತು. Ranya Rao ಗ್ರೀನ್ ಚಾನೆಲ್ನಿಂದ ಹೊರಬಂದ್ರು. ತಕ್ಷಣ ಡಿಆರ್ಐ ಅಧಿಕಾರಿಗಳು ವಿಚಾರಣೆ ಮಾಡಿದ್ರು. ಕಸ್ಟಮ್ಸ್ ಕಾಯ್ದೆ 102ರಡಿ ಚಿನ್ನಕ್ಕೆ ತೆರಿಗೆ ಕಟ್ಟಬಹುದಿತ್ತು. ಆದ್ರೆ ರನ್ಯಾ ಏನೂ ಇಲ್ಲ ಅಂತ ಹೇಳಿ ಕಳ್ಳಾಟ ಆಡಿದ್ದಾರೆ. ಚೆಕ್ ಮಾಡಿದಾಗ 14.32 ಕೆಜಿ ಚಿನ್ನದ ಬಿಸ್ಕತ್ ಸಿಕ್ಕಿದೆ.
ಸಾಕ್ಷಿ ಸಮೇತ ಸಿಕ್ಕಿ ಬೀಳ್ತಿದ್ದಂತೆ ನನಗೆ ಸುಸ್ತಾಗಿದೆ ಅಂದ್ರು. ಮಹಿಳೆ ಅಂತ ರೆಸ್ಟ್ ಮಾಡಲು ಡಿಆರ್ಐ ಅವಕಾಶ ಕೊಟ್ಟಿದ್ರು. ಆಮೇಲೆ ಮಧ್ಯರಾತ್ರಿ 1:30ರ ವೇಳೆಗೆ ಪ್ರಕ್ರಿಯೆ ಮುಗಿಸಿದ್ರು. 3 ಸಲ ಸ್ಪಾಟ್ ಸಮನ್ಸ್ ಕೊಟ್ಮೇಲೆ ವಿಚಾರಣೆ ಮಾಡಿದ್ದಾರೆ. ಮಾರ್ಚ್ 4 ಸಂಜೆ ವೇಳೆ ಬಂಧನ ಪ್ರಕ್ರಿಯೆ ಮುಗಿಸಿದ್ರು.
Ranya Rao ತನಿಖೆಗೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಕ್ರಿಮಿನಲ್ ಕೇಸಲ್ಲ, ಬೇಲ್ ನೀಡಬಹುದಾದ ಕೇಸ್. ಹೀಗಾಗಿ ಷರತ್ತುಬದ್ಧ ಜಾಮೀನು ನೀಡಬಹುದು.
ಷರತ್ತಿನ ಬೇಲ್ ಕೊಡೋಕೆ ನಮ್ಮ ಆಕ್ಷೇಪಣೆ ಇದೆ. ದುಬೈನಲ್ಲಿ ಜೆನೇವಾಗೆ ಹೋಗ್ತಿರೋದು ಅಂತ ಹೇಳಿದ್ದಾರೆ. ದುಬೈ ಏರ್ಪೋರ್ಟ್ ಒಳಗೆ ಚಿನ್ನ ಸಪ್ಲೈ ಆಗಿದೆ. ಅಲ್ಲಿಂದ ಅಕ್ರಮವಾಗಿ ಇಲ್ಲಿಗೆ ಚಿನ್ನ ತಂದಿದ್ದಾರೆ. ದೇಶದ ಭದ್ರತಾ ವ್ಯವಸ್ಥೆಗೆ ಇದು ಸವಾಲಾಗಿದೆ. ಈ ಕೇಸಲ್ಲೇ ದೇಶಕ್ಕೆ 4 ಕೋಟಿಯಷ್ಟು ತೆರಿಗೆ ವಂಚಿಸಿದ್ದಾರೆ. ಹತ್ತಾರು ಸಲ ದುಬೈನಿಂದ ಚಿನ್ನ ಸಾಗಾಟ ಮಾಡಿರಬಹುದು. ಏರ್ಪೋರ್ಟ್ನಲ್ಲಿ ಭದ್ರತೆ ಭೇದಿಸಿ ಹೊರಬಂದಿದ್ದಾರೆ. ದೇಶಿ ಚಿನ್ನ ಸಿಕ್ಕಿದೆ. ಯುಎಇ ರೆಸಿಡೆನ್ಸಿ ಕಾರ್ಡ್ ಸಿಕ್ಕಿದೆ. ಹವಾಲಾ ರೂಪದಲ್ಲಿ ವ್ಯವಹಾರಕ್ಕೆ ಪುರಾವೆಗಳು ಸಿಕ್ಕಿವೆ. ಚಿನ್ನ ಸಾಗಾಣಿಕೆಯಲ್ಲಿ ಅಂತಾರಾಷ್ಟ್ರೀಯ ಜಾಲದ ನಂಟಿದೆ. ಚಿನ್ನ ತರಲು ಹಣ ಎಲ್ಲಿಂದ ಬರ್ತಿತ್ತು? ಚಿನ್ನ ಯಾರಿಗೆ ಕೊಡ್ತಿದ್ರು? ಹವಾಲಾ ದಂಧೆಗೆ ಸಾಕ್ಷಿಗಳಿದ್ರು ಹೆಚ್ಚಿನ ತನಿಖೆ ನಡೆಸಬೇಕಿದೆ. ಇಂಥ ಟೈಮಲ್ಲಿ ಬೇಲ್ ಕೊಟ್ರೆ ಸಾಕ್ಷಿ ನಾಶಪಡಿಸಬಹುದು. ಹೀಗಾಗಿ ಆರೋಪಿ ರನ್ಯಾ ರಾವ್ಗೆ ಜಾಮೀನು ಕೊಡಬಾರ್ದು.
ಹೀಗೆ ಡಿಆರ್ಐ ಪರ ವಕೀಲರಾದ ಮಧುರಾವ್ ಪ್ರತಿವಾದ ಮಾಡಿದ್ರು. ಇನ್ನು ಜಾಮೀನು ಅರ್ಜಿ ವಜಾಗೊಳ್ಳಲು ಕೋರ್ಟ್ ನೀಡಿದ ಕಾರಣಗಳೇನು ಅನ್ನೋದನ್ನ ನೋಡೋದಾದ್ರೆ, Ranya Rao ಕೇಸ್ನಲ್ಲಿ ಅಂತಾರಾಷ್ಟ್ರೀಯ ಲಿಂಕ್ಗಳಿವೆ. ಅಲ್ಲದೆ ಕಸ್ಟಮ್ಸ್ ಬ್ಯಾಗೇಜ್ ನಿಯಮ ಉಲ್ಲಂಘನೆ ಮಾಡಲಾಗಿದೆ. ಹೊರಬಂದಲ್ಲಿ ಸಾಕ್ಷಿನಾಶ ಹಾಗೂ ಪ್ರಕರಣವನ್ನ ಮಿಸ್ಲೀಡ್ ಮಾಡೋ ಸಾಧ್ಯತೆ ಇದೆ. ಆಕೆ ಒಂದು ವರ್ಷದ ಅವಧಿಯಲ್ಲಿ 27 ಬಾರಿ ವಿದೇಶಿ ಪ್ರಯಾಣ ಮಾಡಿದ್ದಾರೆ. ಇದರಿಂದ 38% ಕಸ್ಟಮ್ಸ್ ಸುಂಕ ವಂಚನೆಯಾಗಿದೆ. ಹೀಗಾಗಿ ಸರ್ಕಾರಕ್ಕೆ ಒಟ್ಟು 4,83,72,694 ರೂಪಾಯಿ ಸುಂಕ ವಂಚನೆಯಾಗಿದೆ. ಅಲ್ಲದೆ ಆಕೆಯ ಬಳಿ ದುಬೈ ರೆಸಿಡೆಂಟ್ ಐಡೆಂಟಿಟಿ ಕಾರ್ಡ್ ಇದ್ದು ಪ್ರಕರಣ ಅನ್ಯಸ್ವರೂಪ ಪಡೆದುಕೊಳ್ಳೋ ಸಾಧ್ಯತೆ ಇದೆ ಎನ್ನಲಾಗ್ತಿದ್ದು, ಈ ಎಲ್ಲ ಅಂಶಗಳನ್ನ ಪರಿಗಣಿಸಲಾಗಿದೆ. ಬೇಲ್ಗಾಗಿ ನಾಳೆ ರನ್ಯಾ ಹೈಕೋರ್ಟ್ ಮೊರೆ. ಇನ್ನು ರನ್ಯಾ ಜಾಮೀನು ಅರ್ಜಿ ವಜಾ ಹಿನ್ನೆಲೆ ನಾಳೆ ಬಹುತೇಕ ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಸಲ್ಲಿಕೆ ಸಾಧ್ಯತೆ ಇದೆ. ಇದಕ್ಕಾಗಿ ನಟಿ Ranya Rao ಪರ ವಕೀಲರು ತಯಾರಿ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಹೈಕೋರ್ಟ್ ಆದರೂ ಕೃಪೆ ತೋರುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಇನ್ನು ಪ್ರಕರಣದ ಮತ್ತೋರ್ವ ಆರೋಪಿ ತರುಣ್ ರಾಜ್ ಕೊಂಡೂರಿಗೆ ಕೋರ್ಟ್ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ವಹಿಸಿದೆ. ಹೀಗಾಗಿ ಇಬ್ಬರಿಗೂ ಸದ್ಯ ಪರಪ್ಪನ ಅಗ್ರಹಾರವೇ ಫಿಕ್ಸ್ ಆಗಿದೆ. ಪ್ರೋಟೋಕಾಲ್ ಉಲ್ಲಂಘನೆ ಬಗ್ಗೆ ತೀವ್ರಗೊಂಡ ತನಿಖೆ. ಕಾನ್ಸ್ಟೇಬಲ್ ಬಸವರಾಜುಗೆ ಅಧಿಕಾರಿಗಳ ಗ್ರಿಲ್. ಒಂದೆಡೆ ರನ್ಯಾ ಜಾಮೀನು ಅರ್ಜಿ ತಿರಸ್ಕೃತಗೊಂಡಿದ್ರೆ ಮತ್ತೊಂದೆಡೆ ವಿಮಾನ ನಿಲ್ದಾಣದಲ್ಲಿ ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚಿ ಚಿನ್ನವನ್ನ ಸಾಗಿಸ್ತಿದ್ದ ಹೇಗೆ? ಈ ಕೃತ್ಯಕ್ಕೆ ಯಾರ್ಯಾರ ಸಹಕಾರ ಇತ್ತು, ಸರ್ಕಾರದ ಪ್ರೋಟೋಕಾಲ್ ಹೇಗೆಲ್ಲ ಉಲ್ಲಂಘನೆ ಆಗಿತ್ತು ಅನ್ನೋದರ ಬಗ್ಗೆ ತನಿಖೆ ತೀವ್ರಗೊಂಡಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟರ್ಮಿನಲ್ 2ಗೆ ಖುದ್ದು ತೆರಳಿದ್ದ ಐಎಎಸ್ ಅಧಿಕಾರಿ ಗೌರವ್ ಗುಪ್ತಾ ಹಾಗೂ ಡಿಐಜಿ ವಂಶಿಕೃಷ್ಣ ಪರಿಶೀಲನೆ ನಡೆಸಿ ಹಲವರನ್ನ ವಿಚಾರಣೆಗೊಳಪಡಿಸಿದ್ದಾರೆ. ರನ್ಯಾ ಯಾವ ಕಡೆಯಿಂದ ಏರ್ಪೋರ್ಟ್ಗೆ ಬಂದಿದ್ದರು, ಪ್ರೋಟೋಕಾಲ್ ಅಧಿಕಾರಿಯನ್ನು ಎಲ್ಲಿ ಭೇಟಿ ಮಾಡಿದ್ರು ಅನ್ನೋ ಬಗ್ಗೆ ಮಾಹಿತಿ ಪಡೆದರು.
ಅಲ್ಲದೆ ಏರ್ಪೋರ್ಟ್ ಭದ್ರತಾ ಅಧಿಕಾರಿ, ಸಿಬ್ಬಂದಿ, ಇಮಿಗ್ರೇಷನ್ ಅಧಿಕಾರಿಗಳು, ಕಸ್ಟಮ್ಸ್ ಅಧಿಕಾರಿಗಳು, ಸಿಆರ್ಪಿಎಫ್ ಟೀಮ್, ಚೆಕಿಂಗ್ ಟೀಮ್ನಿಂದ ಖುದ್ದು ಮಾಹಿತಿ ಸಂಗ್ರಹಿಸಿದ್ರು. ಯಾರೇ ವಿದೇಶದಿಂದ ಬಂದರೂ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಸೆಕ್ಯೂರಿಟಿ ಚೆಕ್ ಇಲ್ಲದೆ ಹೊರಗಡೆ ಹೋಗಲು ಸಾಧ್ಯವೇ ಇಲ್ಲ. ನೇರವಾಗಿ ಗ್ರೀನ್ ಚಾನೆಲ್ನಲ್ಲಿ ಕರೆತರಲು ಆಗೋದಿಲ್ಲ. 2 ಲೇಯರ್ನಲ್ಲಿ ಚೆಕ್ಕಿಂಗ್ ನಡೆಯುತ್ತದೆ. ಬಳಿಕ ಮೂರನೇ ಲೇಯರ್ ಗ್ರೀನ್ ಚಾನೆಲ್ ಮೂಲಕ ಎಕ್ಸಿಟ್ ಆಗಬಹುದು ಅಂತ ಚೆಕಿಂಗ್ ಸಿಬ್ಬಂದಿ ಮಾಹಿತಿ ನೀಡಿದ್ರು. ಇನ್ನು ಪ್ರಕರಣದಲ್ಲಿ ಡಿಜಿಪಿ ರಾಮಚಂದ್ರರಾವ್ ಸೂಚನೆಯಂತೆ ಮಗಳಿಗೆ ಪ್ರೋಟೋಕಾಲ್ ವ್ಯವಸ್ಥೆ ಮಾಡಿದ್ದ ಕಾನ್ಸ್ಟೇಬಲ್ ಬಸವರಾಜನನ್ನೂ ಕೂಡ ವಿಚಾರಣೆಗೊಳಪಡಿಸಿದ್ರು. ದುಬೈನಿಂದಲೇ ನನಗೆ ರನ್ಯಾ ಫೋನ್ ಕರೆ ಮಾಡಿದ್ರು. ಅದಕ್ಕಾಗಿಯೇ ನಾನು ಏರ್ಪೋರ್ಟ್ಗೆ ಹೋಗಿದ್ದೆ. ಆದರೆ ನಾನು ರನ್ಯಾ ಅವರನ್ನ ಭೇಟಿಯಾಗೋ ಮೊದಲೇ ಅಧಿಕಾರಿಗಳು ಅವರನ್ನ ಒಳಗಿಂದ ಕರೆತಂದ್ರು. ಮೊದಲಿನಿಂದಲೂ ನನಗೆ ರನ್ಯಾ ಮೇಡಂ ಪರಿಚಯವಿತ್ತು. ಆದರೆ ನನಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿಕೆ ನೀಡಿದ್ದಾರೆ ಬಸವರಾಜ್. ಇನ್ನು ಮತ್ತೊಂದೆಡೆ ಸಿಬಿಐ, ಇಡಿ ಹಾಗೂ ಡಿಆರ್ಐ ಅಧಿಕಾರಿಗಳು ಪ್ರಕರಣದ ಒಂದೊಂದು ಬೇರೂ ಬಿಡಿಸ್ತಿದ್ದಾರೆ. ಚಿನ್ನ ಎಲ್ಲಿಂದ ಬರ್ತಿತ್ತು, ಎಲ್ಲಿಗೆ ತಲುಪುತ್ತಿತ್ತು, ಕಮಿಷನ್ ಯಾರು ಕೊಡ್ತಿದ್ರು, ಈ ಹಿಂದೆ ಎಷ್ಟು ಬಾರಿ ದುಬೈನಿಂದ ಚಿನ್ನ ತರಲಾಗ್ತಿತ್ತು, ಯಾರೆಲ್ಲ ರಾಜಕಾರಣಿಗಳ ಲಿಂಕ್ ಇತ್ತು ಅನ್ನೋದರ ಬಗ್ಗೆ ಜಾಲಾಡ್ತಿದ್ದಾರೆ. ಮುಂದೆ ಪ್ರಕರಣ ಯಾರ್ಯಾರ ಬುಡಕ್ಕೆ ಸುತ್ತಿಕೊಳ್ಳುತ್ತೋ ಕಾದು ನೋಡಬೇಕು. Bureau report, News18.
ಇದು ರನ್ಯಾ ಕೇಸ್ಗೆ ಸಂಬಂಧಪಟ್ಟಂಗೆ ಸದ್ಯದ ಅಪ್ಡೇಟ್ಸ್, ಅಂದ್ರೆ ಇವತ್ತಿನವರೆಗೂ ಏನೆಲ್ಲ ಆಯಿತು ಅನ್ನುವಂಥದ್ದು. ಈ ಕೇಸ್ನ ಹಿಂದೆ ಈಗ ಇಡಿ ಬಿದ್ದಿರುವಂಥದ್ದು, ಸಿಬಿಐ ಮತ್ತು ಡಿಆರ್ಐ ಅಧಿಕಾರಿಗಳು ನಿರಂತರವಾಗಿ ತನಿಖೆಯನ್ನ ಮುಂದುವರಿಸಿದ್ದಾರೆ. ಗೊತ್ತಿಲ್ಲ ಎಂತೆಂಥ ದೊಡ್ಡ ಕುಳಗಳ ಹೆಸರುಗಳು ಈ ಒಂದು ಸ್ಮಗ್ಲಿಂಗ್ ಕೇಸ್ನ ನಂತರದಲ್ಲಿ ಹೊರಗೆ ಬರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡೋಣ. ಇನ್ನು.